ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. 29-12-2024ರ ಭಾನುವಾರ ರಾತ್ರಿ 10 ಗಂಟೆ 40 ನಿಮಿಷದಲ್ಲಿ ಆ ಒಂದು ಶಬರಿಮಲೆಯ ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ಸಮೀಪದ ಆ ಒಂದು PRO office ಮತ್ತು ನಡಪಂದಲ್ ಹೇಗಿದೆ ಎಂಬ ದೃಶ್ಯಗಳ ಎಕ್ಸ್ಕ್ಲೂಸಿವ್ ದೃಶ್ಯಗಳು ನಿಮಗಾಗಿ. ಇದು VSS media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗೆ ಆ ಭಗವಂತನೇ ಕಳಿಸಿಕೊಟ್ಟಿರುವಂತಹ ಅತ್ಯದ್ಭುತವಾದ ದೃಶ್ಯಗಳು. ತಾವೀಗ ನೋಡುತ್ತಿರುವುದು ಶಬರಿಮಲೆಯ ಪಬ್ಲಿಕ್ ರಿಲೇಷನ್ ಆಫೀಸ್, ಅಂದರೆ PRO office. ಅದರ ಪಕ್ಕದಲ್ಲೇ ಮಾಹಿತಿ ಕೇಂದ್ರವಿದ್ದು, ಈ ಒಂದು ಮಾಹಿತಿ ಕೇಂದ್ರದಲ್ಲಿ ಆ ಒಂದು ಕನ್ನಡಿಗರಾಗಿ ನಮ್ಮ ಹೆಮ್ಮೆಯ ಗುರುಗಳಾದಂತಹ ಶ್ರೀಯುತ ಕುಮಾರಸ್ವಾಮಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರೇ ಚಿತ್ರೀಕರಿಸಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ VSS media ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಕಳಿಸಿಕೊಟ್ಟಂತಹ 29-12-2024ರ ರಾತ್ರಿ 10 ಗಂಟೆ 40 ನಿಮಿಷದಲ್ಲಿ ಒಬ್ಬರೇ ಒಬ್ಬರು ಸ್ವಾಮಿಗಳು ಮಾಲಾಧಾರಿಗಳು ಇಲ್ಲದಂತಹ ಶಬರಿಮಲೆಯ ದೃಶ್ಯಗಳನ್ನು ಕಾಣುವುದು ಬಲು ವಿರಳ. ಆ ವಿರಳವನ್ನು ಬಲು ಸುಲಭವಾಗಿ ಆ ಭಗವಂತನ ಭಕ್ತರಿಗಾಗಿ ಭಕ್ತಿಯಿಂದ ಚಿತ್ರೀಕರಿಸಿ ಕಳಿಸಿಕೊಟ್ಟಿರುವಂತಹ ಶ್ರೀಯುತ ಕುಮಾರಸ್ವಾಮಿಗಳ ಪಾದಾರವಿಂದಕ್ಕೆ ಮತ್ತೊಮ್ಮೆ ಶರಣು ಶರಣು. ಅವರ ಸಂದರ್ಶನವನ್ನು ಕೂಡ ನಾವೀಗ ಮಾಡಿದ್ದೇವೆ ಸ್ವಾಮಿ. ಅದನ್ನು ನಾಳೆ ಬೆಳಿಗ್ಗೆ ನಿಮಗೆ ಪ್ರಸಾರ ಮಾಡ್ತಾ ಇದ್ವಿ. ಬಹಳ ಅತ್ಯದ್ಭುತವಾದ ವಿಚಾರಗಳನ್ನು ನಮ್ಮ ಹೆಮ್ಮೆಯ ಶ್ರೀಯುತ ಕುಮಾರಸ್ವಾಮಿಗಳು, ಚಿಕ್ಕಮಗಳೂರಿನ ಕುಮಾರಸ್ವಾಮಿಗಳು, ಶಬರಿಮಲೆಯಲ್ಲಿ ತಾವೀಗ ನೋಡ್ತಾ ಇದ್ದೀರಾ, ನಡಪಂದಲಲ್ಲಿ ಒಬ್ಬರೇ ಒಬ್ಬರು ಸ್ವಾಮಿಗಳಿಲ್ಲ. ಇಂಥ ದೃಶ್ಯಗಳನ್ನು ನೋಡಲಿಕ್ಕೆ ಸಾಧ್ಯವಾ ಸ್ವಾಮಿ? ಇದು ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಪೇಜ್ಗೆ ಎಕ್ಸ್ಕ್ಲೂಸಿವ್ ಆಗಿ ದೊರಕಿರುವಂಥ ದೃಶ್ಯಗಳು. ನಾಳೆ ಆ ಸ್ವಾಮಿಗಳು ನಾನೇನು ಹೇಳ್ತಾ ಬರ್ತಾ ಇದ್ದೆ, ಅವರ ಒಂದು ಸಂದರ್ಶನದಲ್ಲಿ ಬಹಳ ಅತ್ಯದ್ಭುತವಾದ ವಿಚಾರಗಳು, ಮುಂದಿನ ಮಕರ ಸಂಕ್ರಮ ದೀಪಾವಳಿಯ ಒಂದು ಕಾಲಘಟ್ಟದಲ್ಲಿ ಹೇಗಿರುತ್ತೆ ಶಬರಿಮಲೆ ಮತ್ತು ಅವರ ಕಾರ್ಯವ್ಯಾಪ್ತಿ ಹೇಗಿರುತ್ತೆ ಎಂಬೆಲ್ಲ ಸುದ್ದಿಗಳನ್ನು, ಎಂಬೆಲ್ಲ ವಿಚಾರಗಳನ್ನು ಒಂದು ಸಂದರ್ಶನದಲ್ಲಿ ನೀಡಿದ್ದಾರೆ. ಅದನ್ನು ಕೂಡ ಪ್ರಸಾರ ಮಾಡ್ತೀವಿ. ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ದರ್ಶನ ತಮಗೆ ಈ ರೀತಿ ಆಗ್ತಾ ಇದೆ ಅನ್ನೋದ್ರೆ, ಇದು ಆ ಭಗವಂತನೇ ನಿಮಗೆ VSS media YouTube channel ಮೂಲಕ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಮೂಲಕ ಭಗವಂತನೇ ನಿಮಗೆಲ್ಲ ಸಾಕ್ಷಾತ್ಕಾರ ನೀಡಿದ್ದಾರೆ. ಅಂತಹ ದಯಾಮಯನಾದ ಕಲಿಯುಗ ವರದ ಸ್ವಾಮಿ ಅಯ್ಯಪ್ಪನನ್ನು ಪ್ರಾರ್ಥಿಸುತ್ತಾ, ಅಲ್ಲಿ ಕೆಲವು ಪೊಲೀಸ್ನವರು ಮತ್ತು ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಆ ಒಂದು ಏನೋ ಒಂದು ವಿಚಾರವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಆ ಒಂದು ಮಂಟಪ, ಏನು ಆ ಒಂದು ಆಡಿಟೋರಿಯಂ ಇದೆ, ಆಡಿಟೋರಿಯಂನ ದೃಶ್ಯಗಳು. ಇಲ್ಲಿ ಎಲ್ಲವೂ ನಾಳೆ ಸಂಜೆಯಿಂದ ಆ ಭಗವಂತನ ಭಕ್ತರ ಒಂದು ಜನಸಂದಣಿಯೇ ತುಂಬಿರುತ್ತೆ. ಇಂದು ಪಿನ್ ಡ್ರಾಪ್ ಸೈಲೆನ್ಸ್ನಲ್ಲಿ ಶಬರಿಮಲೆ. ಇಂತಹ ದೃಶ್ಯಗಳನ್ನು ಬಲು ವಿರಳವಾಗಿ ಕಾಣಲಿಕ್ಕೆ ಸಾಧ್ಯ. ಅಂಥ ವಿರಳವನ್ನು ಬಹಳ ಒಂದು ಭಕ್ತಿಯುತವಾಗಿ ನಮಗೆ ತಲುಪಿಸಿಕೊಟ್ಟಂತಹ ಶ್ರೀಯುತ ಕುಮಾರಸ್ವಾಮಿಗಳ ಪಾದಾರವಿಂದಕ್ಕೆ ಮತ್ತೊಮ್ಮೆ ಶರಣು. ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ಬಳಿ ಈಗ ಆ ಒಂದು ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಇಂತಹ ದೃಶ್ಯಗಳನ್ನು ಕಣ್ತುಂಬಿಕೊಂಡ ತಮಗೆ ಆ ಭಗವಂತನ ಆಶೀರ್ವಾದವಿರಲಿ. ಮತ್ತೆ ನಾವು ಆ ಮಾಹಿತಿ ಕೇಂದ್ರಕ್ಕೆ ಬಂದು ಇದು ಅವರ ಒಂದು ನಿವಾಸವೂ. ಈಗ ಈ ಒಂದು ಅತ್ಯದ್ಭುತವಾದ ವಿಚಾರವನ್ನು ಬಹಳ ಬಹಳ ಸವಿಸ್ತಾರವಾಗಿ ಒಂದು ಚಿತ್ರೀಕರಿಸಿ ಕಳಿಸಿಕೊಟ್ಟಂತಹ ಕುಮಾರಸ್ವಾಮಿಗಳಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆನೆ. ಅಂತಹ ದೃಶ್ಯಗಳನ್ನು ತಾವು VSS media YouTube ಚಾನಲಲ್ಲಿ ನೋಡ್ತಾ ಇದ್ದೀರಾ. ಸ್ವಾಮಿ ಶರಣಂ. ಇದು ನಿಮ್ಮ VSS media ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗೆ ಎಕ್ಸ್ಕ್ಲೂಸಿವ್ ವಿಡಿಯೋಗಳು. ಇದನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ನಲ್ಲಿ ಈಗ ಮಾಡುತ್ತಾ 4 ನಿಮಿಷಗಳ ಈ ಒಂದು ವಿಡಿಯೋದಲ್ಲಿ ಎಷ್ಟು ಅತ್ಯದ್ಭುತವಾದ ವಿಚಾರಗಳಿದೆ. ಒಂದೇ ಒಬ್ಬರು ಸ್ವಾಮಿಗಳು ಇಲ್ಲ, ಎಲ್ಲವೂ ನಿಶಬ್ದ. ಆ ಭಗವಂತ ನಿರ್ಮಲವಾದ ಆ ಭಗವಂತನ ಸನ್ನಿಧಾನದಲ್ಲಿ ನಿರ್ಮಲವಾದ ವಾತಾವರಣ. ಇದೇ ವಾತಾವರಣವನ್ನು ನಾವು ಶುಚೀಭೂತವಾಗಿ ಕಾಪಾಡಿಕೊಂಡು ಭಕ್ತರ ಜನಸಾಗರದಲ್ಲಿ ಆ ಶುಚೀಭೂತವನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಎನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಕುಮಾರಸ್ವಾಮಿಗಳಿಗೆ ಧನ್ಯವಾದಗಳು. ನಾಳೆ ತಪ್ಪದೆ ನಿಮ್ಮ VSS media YouTube ಚಾನಲ್ನಲ್ಲಿ ಅವರ ಅತ್ಯದ್ಭುತವಾದ ಒಂದು ಸಂಭಾಷಣೆಯನ್ನು ಸಂದರ್ಶನದ ಮೂಲಕ ನಿಮಗೆ ನೀಡ್ತಾ ಇದ್ದೀವಿ. ಅದಕ್ಕಾಗಿ ತಪ್ಪದೆ ಈ VSS media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ತಾವು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ನೋಡ್ತಾ ಇದ್ದರೆ ಅದನ್ನು ಫಾಲೋ ಮಾಡಿ, ಶೇರ್ ಮಾಡಿ. ಸ್ವಾಮಿ ಶರಣಂ.